ಸ್ಯಾಂಡಲ್ವುಡ್ನ ಸ್ಟಾರ್ ಫೈಟ್ ಮಾಸ್ಟರ್ಗಳ ನಡುವೆ ಒಂದು Real Fight ಶುರುವಾಗಿದೆ ಅನ್ನುವಂಥ ಅನುಮಾನ ಶುರುವಾಗಿದೆ. ಸೊ ಪ್ರಮುಖವಾಗಿ ಏನಂತಂದರೆ, ಸದ್ಯಕ್ಕಿರುವಂಥ ಒಂದಿಷ್ಟು ಮಾಹಿತಿ ಪ್ರಕಾರ RaviVarma ಅವರು ಮತ್ತು Danny ಮಾಸ್ಟರ್ ನಡುವೆ ಒಂದು ಜಾಕಿ ಫೈಟ್ನ ಕ್ರೆಡಿಟ್ಗಾಗಿ ಜಟಾಪಟಿ ನಡೆದಿದೆ. ಈ ಬಗ್ಗೆ ಮಾತಾಡಲಿಕ್ಕೆ Danny ಮಾಸ್ಟರ್ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮಾಸ್ಟ್ರೇ, ಬರೋಬ್ಬರಿ ಒಂದು ಏಳ್ನೂರಕ್ಕೂ ಹೆಚ್ಚು ಸಿನಿಮಾಗಳಾಯಿತು, ವಿವಾದಗಳು ತುಂಬ ಕಡಿಮೆ ನಿಮ್ಮ ಸುತ್ತ ನೀವು ಮಾಡುವಂಥದ್ದು.
ಹೌದು ಸರ್, ಹೌದು ಹೌದು ಹೌದು.
ಬಟ್ ಈ ಸಂದರ್ಭಕ್ಕೆ ಈ ಯಾಕೀಗ RaviVarma ಅವರು ಮತ್ತು Danny ಮಾಸ್ಟರ್ ನಡುವೆ ಒಂದು ಫೈಟ್ ಶುರುವಾಗಿದೆ, Real Fight ಅನ್ನುವಂಥದ್ದು?
ಫೈಟ್ ಅಂದರೆ ಇದು ಹೆಂಗಾಯ್ತು ಏನು ಗೊತ್ತಾ ಸರ್, ಇವಾಗ ಜಾಕಿ ಫಿಲಮ್ಮು ಫೈರ್ ಫೈಟ್ ಮಾಡಿದ್ದು ನಾನು. ಆವಾಗ ಹದಿನಾಲ್ಕು ವರ್ಷದ ಹಿಂದೆನೇ ನಾನು ಕೂತ್ಕೊಂಡು ನಾನು ಈ ಈ ಥರ RaviVarma ಈ ಥರ ಫೈರ್ ಫೈಟನ್ನು ನಾನು ಮಾಡಿರೋದನ್ನು ನಾನೇ ಮಾಡಿದೆ ಅಂದ್ಕೊಂಡು ಅಲ್ಲಿ Prabhudeva ಅವರು ಒಂದು ಸಿನಿಮಾಕ್ಕೆ ಕರೆದಿದ್ರು, ರ್ಯಾಂಬೋ ರಾಜ್ಕುಮಾರ್ ಅಂದ್ಬಿಟ್ಟು ಒಂದು ಸಿನಿಮಾ ಕರೆದಿದ್ರು. ಈ ವಿಷಯ ನನಗೇನು ಗೊತ್ತಿಲ್ಲ. ಅದರಲ್ಲಿ ಒಬ್ಬ ಆರ್ಟಿಸ್ಟ್ ಒಬ್ಬ ಮಹೇಶ ಅನ್ನೋನು ನನಗೇನೆಂದು ಹೇಳ್ದ, master Jackie film fire fight ನೀವು ಮಾಡಿದ್ದಲ್ವಾ, RaviVarma ಇಲ್ಲ ನಾನೇ ಮಾಡಿದ್ದು ಅಂತ Prabhudeva ಅವ್ರಿಗೆಲ್ಲ ಹೇಳ್ತಾ ಇದ್ದ, ಅದರದ್ದು ವಿಡಿಯೋ ಫೋಟೋಸ್ ಎಲ್ಲ ಇದೆ ಅಂತ ಅಂದ. ನಾನು ದಯವಿಟ್ಟು ಕೊಡಪ್ಪ ಅಂತಂದೆ. ಅವನೇನೋ ಭಯ ಪಟ್ಕೊಂಡು ಆಮೇಲೆ ಕೊಟ್ಟೇ ಇಲ್ಲ ಅವನು. ಅದಾದಮೇಲೆ ರ್ಯಾಂಬೋ ರಾಜ್ಕುಮಾರ್ಗೆ ಹೋಗಿ ಶೂಟಿಂಗ್ ಹೋಗಿದ್ದಾಗ ಅಲ್ಲಿ ಕ್ಲೈಮ್ಯಾಕ್ಸ್ ಫೈಟು ಫೈರ್ ಫೈಟ್ ನಡೀತಿರುವಾಗ ಆಗ ನಮ್ಮ ಹುಡುಗರು ಅಂದರು, ಮ Danny ಮಾಸ್ಟರ್ ಇದು ಫೈರ್ ಫೈಟ್ ಮಾಡಿರೋದು ಇವರಲ್ವಲ್ಲ, RaviVarma ಅಲ್ವಲ್ಲ ಅಂತ ಅಂದರು. ನನಗೆ ಇಬ್ಬರು ಮೂರು ಜನ ಬಂದು ಹೇಳಿದ್ರು. ಆಗ ನನಗೆ ಕನ್ಫರ್ಮ್ ಆಯಿತು. ಕನ್ಫರ್ಮ್ ಆದ ತಕ್ಷಣವೇ ನಾನೇನು ಮಾಡಿದೆ, ಸರಿ ಟಿ ವಿ ಕೂತ್ಕೊಂಡು ಮಾತಾಡ್ತಿರುವಾಗ ಆವಾಗ ನೋಟ್ ಬ್ಯಾನ್ ಅಂದ್ಬಿಟ್ಟು ಬಂತು. ಅದು ಆವಾಗಿಂದ ಅದು ಹಂಗೆ ಮರ್ತ್ಬಿಟ್ಟು ಆವಾಗ ನಾನು ಫುಲ್ ತುಂಬ ಬ್ಯುಸಿ, ಯಾಕಂದರೆ ನಂದು ಡೇಟ್ ಸಿಕ್ಬೇಕಾದ್ರೆ ನಾಲ್ಕು ನಾಲ್ಕೂವರೆ ತಿಂಗಳು ಕಾಯಬೇಕಿತ್ತು. ನಾನು ಮಲಯಾಳ ಇಂಡಸ್ಟ್ರಿಲಿ ತುಂಬ ಬ್ಯುಸಿ, ಎಲ್ಲ ಕಡೆ ಬ್ಯುಸಿ ಇದ್ದೆ. ಆಗ ಸರಿ ಬಿಡು ಅಂದ್ಬಿಟ್ಟು ಈ ವಿಷಯನ ಬಿಟ್ಟಾಕಿತ್ತು. ಇದುವರೆಗೂ ಮಾತಾಡಿಲ್ಲ. ರವಿವರ್ಮನ್ ನಾನು ಫ್ರೆಂಡೇ, ಚೆನ್ನಾಗೇ ಇದ್ದು, ಯಾವುದೇನೂ ಕೊರತೆಗಳಿಲ್ಲ, ಏನೂ ಇಲ್ಲ. ಈಗ ಇತ್ತೀಚೆಗೆ ಮತ್ತೆ ಹದಿನೈದನೇ ತಾರೀಕು ಜಾಕಿ ಫಿಲಮ್ಮು ರಿಲೀಸ್ ಆಗ್ತಾ ಇದೆ ಅನ್ನೋದುವಾಗ ರವಿವರ್ಮಗೆ ಕೆಲವೊಂದು ಇಂಟರ್ವ್ಯೂಗಳನ್ನ ಕೊಟ್ಟಿದ್ದಾರೆ. RaviVarma ಆವಾಗ ಏನು ಮಾಡಿದ್ದಾರೆ, ಜಾಕಿ ಫಿಲಮ್ ಜಾಕಿ ಫಿಲಮ್ ಎಲ್ಲ ಫೈಟು ನಾನೇ ಮಾಡಿದ್ದು, ಡ್ಯಾನಿ ಏನೋ ಒಂದೇನೋ ಮಾಡಿದ್ದಾನೆ ಅಷ್ಟೇ ಅಂದ್ಬಿಟ್ಟು ಒಂದರಲ್ಲಿ. ತೀರಿ ಇನ್ನೊಂದರಲ್ಲಿ ಅವರೇ ಕೇಳ್ತಾರೆ, ಜಾಕಿ ಫಿಲಮಲ್ಲಿ ಫೈರ್ ಫೈಟ್ ಇದೆಯಲ್ಲ ನೈಟು, ಅದು ತುಂಬ ಚೆನ್ನಾಗಿ ಮಾಡಿದೆ ಅಂದರೆ, ಫೈಟ್ ಮಾಡಿದ್ದಾನೆ, ಬಟ್ಟು ಇನ್ನೂ ಅದರಲ್ಲಿ ಇನ್ನೂ ಏನೋ ಬೇಕಿತ್ತು ನನಗೆ, ಆ ಥರದ್ದೆಲ್ಲ ಬೇಕಿತ್ತಂದರೆ ಇವನು ನನ್ನ ಫೈಟ್ನ ಈ ಎಳ್ಸೋ ಥರ ಮಾತಾಡ್ದ ಎರಡು ಮೂರು ಚಾನಲ್ಲಿ, ಅದು ನನ್ನ ಫುಪ್ ಇದೆ. ಅದಕ್ಕೆ ನನಗೆ ಕೋಪ ಬಂತು, ಇದೇನಪ್ಪ ನನ್ನ ಫೈಟ್ನ ಇವ್ನು ಕದ್ಕೊಂಡು ಹೋದವನು ಈಗ ತಿರ್ಗಾ ನನ್ನ ಬಗ್ಗೆನೇ ಮಾತಾಡ್ತಾನೆ ಅಂದ್ಬಿಟ್ಟು ನಾನು ಅಂದೆ ಅದನ್ನು ವಿಚಾರ ನಾನು ಮಾತಾಡಿದೆ. ಅಲ್ಲಿ ಮಾತಾಡಿರೋ ವಿಷಯನ ಇವನು ಏನು ಮಾಡ್ದ ಅಂದರೆ, ತಲೆ ಕೆಟ್ಟೋಗಿದ್ದು ಇವನಿಗೆ ನೋಡ್ಬಿಟ್ಟು ಫುಲ್ ಡ್ರಿಂಕ್ಸ್ ಏನೋ ಮಾಡ್ಬಿಟ್ಟವನೇ. ಒಂದು ಆರು ಆರೂವರೆಯಲ್ಲಿ ನನಗೆ ಫೋನ್ ಫೋನ್ ಮಾಡ್ತಾನೆ. ಆಗ ಅಲ್ಲಿ ನಮ್ಮ ರಿಲೇಷನ್ಗೆ ತುಂಬ ಹುಷಾರಿಲ್ಲ, ನಾನು ಹಾಸ್ಪಿಟ್ಲಿಂದ ಆವಾಗ ತಾನೇ ಬಂದಿದ್ದೆ. ಏನಕ್ಕೆ ಫೋನ್ ಮಾಡ್ತಾನೆ ಅನ್ನೋದು ಗೊತ್ತಿಲ್ಲ. ಆವಾಗ ನೋಡ್ರೆ ಇನ್ನೊಬ್ಬ ನಮ್ಮ assistant K P Manju phone ಮಾಡ್ತಾನೆ ನನಗೆ. ಅವನು ಫೋನ್ ಮಾಡಿಬಿಟ್ಟು, ಮಾಸ್ಟರ್ ಈ ಥರ ಹಿಂಗೆ ಹಿಂಗೆ ನಿಮ್ಮ ಬಗ್ಗೆ ಏನೇನೋ ಈ ಥರ ಹೇಳಿದ್ದಾರೆ, ಏನು ಹಂಗೆ ಹಿಂಗೆ ಅಂದೆ. ಈ ಥರ ನಾನು ಹೇಳ್ತೀನಿ ನಿಮಗೆ ಹೇಳ್ತೀನಿ ಅಂತ ಅಂದ. ಏನು ಹೇಳ್ತೀನಿ ಹೆಂಗೆ ಹೆಂಗೆ ಅಂದರೆ, ಇವ್ನು ನೋಡಿದ್ರೆ ನನಗೆ ಇದು ಕೊಲೆ ಬೆದರಿಕೆ, ನಾನು ಮಾಸ್ತಿಗುಡಿಯಿಂದ ಮಾಸ್ತಿಗುಡಿ ಜೈಲಿಂದ ಬಂದ ತಕ್ಷಣವೇ ಅವನ್ನ ಎತ್ತಿಸ್ಬಿಡ್ತಾ ಇದ್ದೆ.